ನಮಸ್ಕಾರ. ಇವತ್ತು ನಾವೊಂದು ತುಂಬಾನೇ ಪವರ್ಫುಲ್ ಐಡಿಯಾ ಬಗ್ಗೆ ಮಾತಾಡೋಣ. ಇದು ಬಂದಿರೋದು ಇತಿಹಾಸದಿಂದ, ಆದರೆ ಇವತ್ತಿನ ನಮ್ಮ ಆರೋಗ್ಯ ಮತ್ತೆ ಶಾಂತಿಗೆ ಇದು ದಾರಿ ತೋರಿಸುತ್ತೆ. ಇದೊಂಥರದ ಆಧುನಿಕ ಬಂಡಾಯ ಅಂತಾನೆ ಹೇಳ್ಬೋದು. ಬನ್ನಿ, ಇದೇನು ಅಂತ ನೋಡೋಣ.
ನೋಡಿ, ಇದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯವಾದ ಮಾತು. ಶಾಂತಿಯನ್ನು ಅರಸುವವರೇ ಒಂದಾದಿ. ನಿಮ್ಮ ಅನಾರೋಗ್ಯವನ್ನು ಬಿಟ್ಟರೆ ಕಳೆದುಕೊಳ್ಳಕ್ಕೆ ಬೇರೇನೂ ಇಲ್ಲ. ಇದು ಬರೀ ಒಂದು ಸ್ಲೋಗನ್ ಅಷ್ಟೇ ಅಲ್ಲ, ಇದು ನಮ್ಮ ಜೀವನವನ್ನ ನಮ್ಮ ಕೈಗೆ ತಗೊಳ್ಳಕ್ಕೆ ಒಂದು ಕರೆ. ಸರಿ, ಈ ಮಾತು ಎಲ್ಲಿಂದ ಬಂತು ಅಂತ ತಿಳ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಇತಿಹಾಸಕ್ಕೆ ಹೋಗ್ಬೇಕು. ಕಾರ್ಲ್ ಮಾರ್ಕ್ಸ್ ಅವರ ಮೂಲ ಘೋಷಣೆ ನೆನ್ಪಿದೆಯಾ? ವಿಶ್ವದ ಕಾರ್ಮಿಕರೇ ಒಂದಾಗಿ, ನಿಮ್ಮ ಸಂಕೋಲೆಗಳನ್ನ ಬಿಟ್ರೆ ಕಳ್ಕೊಳ್ಳೋಕೇನೂ ಇಲ್ಲ ಅಂತ. ಆ ಮಾತು ಕಾರ್ಮಿಕರನ್ನ ಶೋಷಣೆಯಿಂದ ಹೊರಗೆ ಬರೋಕೆ ಪ್ರೇರಣೆ ಕೊಡ್ತು. ಇವತ್ತು ನಾವು ಅದೇ ಸ್ಫೂರ್ತಿಯನ್ನ ತಗೊಂಡು ನಮ್ಮನ್ನ ಬಂಧಿಸಿರೋ ಇವತ್ತಿನ ಸಂಕೋಲೆಗಳು, ಅಂದ್ರೆ ಅನಾರೋಗ್ಯ, ಒತ್ತಡ, ಇದರ ವಿರುದ್ಧ ಹೋರಾಡೋಣ.
ಸೊ ಈ ಆಧುನಿಕ ಬಂಡಾಯದಲ್ಲಿ ನಮ್ಮ ಎದುರಾಳಿ ಯಾರು? ಆಶ್ಚರ್ಯ ಅಂದ್ರೆ ಅದು ಕಣ್ಣಿಗೆ ಕಾಣೋ ಯಾವೊಬ್ಬ ವ್ಯಕ್ತಿನೂ ಅಲ್ಲ. ಬದಲಾಗಿ ಇದು ಲಾಭಕ್ಕೋಸ್ಕರನೇ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಿರೋ ಒಂದು ಸಿಸ್ಟಮ್.
ಒಂದು ನಿಮಿಷ ಯೋಚನೆ ಮಾಡಿ. ನಾವು ತುಂಬಾ ಹೆಮ್ಮೆಯಿಂದ ಮಾಡರ್ನ್ ಲೈಫ್ ಸ್ಟೈಲ್ ಅಂತ ಹೇಳ್ತೀವಲ್ಲ, ಅದು ನಿಜವಾಗ್ಲೂ ನಮ್ಮ ಫ್ರೆಂಡಾ ಅಥವಾ ನಮ್ಮ ಶತ್ರುನಾ? ಅದು ನಮ್ಮನ್ನ ಆರೋಗ್ಯದ ಕಡೆ ಕರ್ಕೊಂಡು ಹೋಗ್ತಿದ್ಯಾ ಅಥವಾ ಗೊತ್ತಿಲ್ದೇನೆ ನಮ್ಮನ್ನ ಒಳಗಿಂದನೇ ಕೊಲ್ತಿದ್ಯಾ? ಈ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಅದು ನಮ್ಮನ್ನ ಹೇಗೆ ಬಲೆಗೆ ಬೀಳಿಸುತ್ತೆ ನೋಡಿ. ಮೊದಲನೇದಾಗಿ ಕಲರ್ಫುಲ್ ಜಾಹೀರಾತುಗಳ ಮೂಲಕ ಜಂಕ್ ಫುಡ್ ಅನ್ನೋ ವಿಷವನ್ನ ನಮ್ಮ ಕಣ್ಣಿಗೆ ಹಬ್ಬ ಥರ ತೋರಿಸುತ್ತೆ.
ಹೀಗೆ ಆಕರ್ಷಣೆ ಮಾಡಿ ನಮ್ಮನ್ನ ಅನಾರೋಗ್ಯಕ್ಕೆ ತಳ್ಳುತ್ತೆ. ಆಮೇಲೇನಾಗತ್ತೆ? ಅದೇ ಸಿಸ್ಟಮ್ ನಮಗೆ ಪರಿಹಾರ ಅಂಥೇಳಿ ದುಬಾರಿ ಔಷಧಿಗಳನ್ನ ಮಾರುತ್ತೆ. ಇದು ಎಂಥ ಕುತಂತ್ರದ ಆಟ ನೋಡಿ. ಮೊದಲು ಅವರೇ ರೋಗವನ್ನ ಸೃಷ್ಟಿ ಮಾಡೋದು, ಆಮೇಲೆ ಅದಕ್ಕೆ ಅವರೇ ಚಿಕಿತ್ಸೆ ಅಂತ ಮಾರಾಟ ಮಾಡೋದು.
ಇಷ್ಟೇ ಅಲ್ಲ, ಈ ಸಿಸ್ಟಮ್ನ ಇನ್ನೊಂದು ಮುಖನೂ ಇದೆ. ಅದೇ ಆರ್ಥಿಕ ಒತ್ತಡ. ಸಮಾಜದಲ್ಲಿ ಸ್ಟೇಟಸ್ ತೋರಿಸ್ಕೊಳ್ಳೋಕೆ ನಮ್ಗೆ ನಿಜವಾಗ್ಲೂ ಬೇಕೇ ಇಲ್ಲದ ಕಾರು, ಗ್ಯಾಜೆಟ್ಗಳಿಗೆಲ್ಲ ಸುಲಭವಾಗಿ ಸಾಲ ಕೊಡ್ತೀವಿ ಅಂತೆ ಆಮಿಷ ಒಡುತ್ತೆ. ಆಮೇಲೇನಾಗತ್ತೆ? ಕೊನೆಗೆ ನಾವು EMI ಕಟ್ಟೋದ್ರಲ್ಲೇ ಮುಳುಗಿ ಮಾನಸಿಕ ಒತ್ತಡದ ಸುಳಿಗೆ ಸಿಕ್ಕಾಕಿಕೊಳ್ತೇವೆ. ಈ ಕನ್ಸ್ಯೂಮರಿಸಮ್ ಇದೆಯಲ್ಲ, ಇದು ನಮ್ಮ ಪರ್ಸ್ ಮಾತ್ರ ಖಾಲಿ ಮಾಡಲ್ಲ, ನಮ್ಮ ಮನಸ್ಸಿನ ಶಾಂತಿಯನ್ನು ಕಿತ್ಕೊಳ್ಳುತ್ತೆ.
ಸರಿ, ಇಷ್ಟೆಲ್ಲ ಗೊತ್ತಿದ್ರೂ ಯಾಕೆ ನಾವು ಈ ಸಿಸ್ಟಮ್ನಿಂದ ಹೊರಗೆ ಬರೋಕೆ ಹೆದರುತ್ತೇವೆ? ನಮ್ಮನ್ನ ತಡೀತಾ ಇರೋದೇನು? ಅದು ನಮ್ಮಲ್ಲೇ ಇರೋ ಒಂದು ದೊಡ್ಡ ಸಂಕೋಲೆ, ಅದೇ ಒಂಟಿತನದ ಭಯ.
ಹೌದು, ಈ ಭಯ ನಮ್ಮ ಸಮಾಜದಲ್ಲಿ ತುಂಬಾ ಆಳವಾಗಿ ಬೇರೂರಿದೆ. ನಾನು ಹೀಗೆ ಮಾಡಿದ್ರೆ ಜನ ಏನಂತಾರೆ ಅನ್ನೋ ಒಂದೇ ಒಂದು ಪ್ರಶ್ನೆ ನಮ್ಮನ್ನ ಅನಾರೋಗ್ಯಕರ ಲೈಫ್ ಸ್ಟೈಲ್ಗೆ ಕಟ್ಟಿಹಾಕತ್ತೆ.
ಒಂಟಿ ಆಡ್ಬಿಡ್ತೀನಿ ಅನ್ನೋ ಭಯದಲ್ಲೇ ನಾವು ಗುಂಪಿನ ಜೊತೆ ಬಂದಿಯಾಗಿ ಉಳಿದುಬಿಡ್ತೀವಿ.
ಆದರೆ ಒಂದು ಮುಖ್ಯವಾದ ಪ್ರಶ್ನೆ ಕೇಳ್ಕೊಳ್ಳೋಣ. ಈ ರ್ಯಾಟ್ ರೇಸ್ ಅಥವಾ ಕುರಿಮಂದಿ ಓಟದಿಂದ ಹೊರಗೆ ಬಂದ್ರೆ ನಾವು ನಿಜವಾಗ್ಲೂ ಕಳ್ಕೊಳ್ಳೋದೇನನ್ನ, ಅಥವಾ ಇದಕ್ಕಿಂತ ಮುಖ್ಯವಾಗಿ ನಾವು ಗಳಿಸ್ಕೊಳ್ಳೋದೇನನ್ನ?
ನೋಡಿ, ಇಲ್ಲೇ ಇದೆ ಈ ಬಂಡಾಯದ ಅತ್ಯಂತ ಅದ್ಭುತವಾದ ಐಡಿಯಾ. ನಾವು ಕಳೆದುಕೊಳ್ತೇವೆ ಅಂತ ಯಾವುದಕ್ಕೆ ಭಯಪಡ್ತೀವೋ ಅದೇ ನಮ್ಮ ನಿಜವಾದ ಗೆಲುವು. ನಮ್ಮ ಸಂಕೋಲೆಗಳನ್ನ ಕಳೆದುಕೊಂಡಾಗ ತಾನೇ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಗೋದು.
ಹಾಗಿದ್ರೆ ನಾವು ಕಳ್ಕೊಳ್ಳೋ ಸಂಕೋಲೆಗಳು ಯಾವುವು? ಲಿಸ್ಟ್ ನೋಡಿ. ಹೈ ಬ್ಲಡ್ ಪ್ರೆಷರ್, ಯಾವಾಗ್ಲೂ ಕಾಡೋ ಆತಂಕ, ಸಾಲದ ಹೊರೆ, ಮತ್ತೆ ಖಿನ್ನತೆಯ ಕತ್ತಲೆ. ಹೇಳಿ, ಇವುಗಳನ್ನ ಕಳ್ಕೊಳ್ಳೋದು ನಷ್ಟನಾ? ಖಂಡಿತ ಇಲ್ಲ, ಇದು ಬಿಡುಗಡೆ.
ಹಾಗಾದ್ರೆ ನಾವು ಗಳಿಸೋದೇನು? ಈ ಬಂಡಾಯದ ನಿಜವಾದ ಬಹುಮಾನ ಏನ್ ಗೊತ್ತಾ? ನಮ್ಮ ಆತ್ಮಕ್ಕೆ ಶಾಂತಿ, ನಮ್ಮ ಒಳಗಿನ ಶಕ್ತಿ, ಮತ್ತೆ ನಮ್ಮ ನಿಜವಾದ ಸ್ವಾತಂತ್ರ್ಯವನ್ನ ನಾವು ವಾಪಸ್ ಪಡಿತೀವಿ. ಇದು ಕೇವಲ ಫ್ರೀಡಮ್ ಅಲ್ಲ, ಇದು ಆನಂದ.
ಈ ಚಿತ್ರ ನೋಡಿ, ನಮಗೆ ಎರಡು ದಾರಿಗಳನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಒಂದು ದಾರಿ, ಏನು ಪ್ರಶ್ನೆ ಮಾಡದೆ ಕುರಿ ಮಂದಿ ಹಾಗೆ ಎಲ್ರೂ ಹೋಗೋ ಕಡೆ ಹೋಗೋದು. ಇನ್ನೊಂದು, ಸಿಂಹದ ಹಾಗೆ ಧೈರ್ಯವಾಗಿ ಶಾಂತಿಗಾಗಿ ನಮ್ಮದೇ ದಾರಿಯಲ್ಲಿ ಒಂಟಿಯಾಗಿ ನಡೆಯೋದು. ಆಯ್ಕೆ ನಮ್ಮ ಕೈಯಲ್ಲಿದೆ. ನಾವು ಕುರಿ ಆಗಬೇಕಾ ಅಥವಾ ಸಿಂಹ ಆಗಬೇಕಾ?
ನೋಡಿದ್ರಾ, ನಾವು ಮತ್ತೆ ಶುರು ಮಾಡಿದ ಜಾಗಕ್ಕೆ ವಾಪಸ್ ಬಂದ್ವಿ. ನಿಮ್ಮ ಸಂಕೋಲೆಗಳನ್ನ ಬಿಟ್ರೆ ಕಳೆದುಕೊಳ್ಳೋಕೆ ಬೇರೇನೂ ಇಲ್ಲ. ಆದ್ರೆ ಈ ಆಧುನಿಕ ಬಂಡಾಯದಲ್ಲಿ ನಮ್ಮ ಸಂಕೋಲೆಗಳು ಕಬ್ಬಿಣದಿಂದ ಮಾಡಿದ್ದಲ್ಲ, ಬದಲಿಗೆ ನಮ್ಮ ಕೆಟ್ಟ ಅಭ್ಯಾಸಗಳು, ನಮ್ಮ ಸಾಲಗಳು ಮತ್ತು ನಮ್ಮ ಭಯಗಳಿಂದ ಮಾಡಲ್ಪಟ್ಟಿವೆ.
ಕೊನೆಯದಾಗಿ ಈ ಒಂದು ಪ್ರಶ್ನೆಯನ್ನ ನಮ್ಮಷ್ಟಕ್ಕೆ ನಾವೇ ಕೇಳ್ಕೊಳ್ಳೋಣ. ನಾವು ಯಾವ ಸಂಕೋಲೆಯನ್ನ ಮುರಿಯೋಕೆ ಸಿದ್ಧವಾಗಿದ್ದೇವೆ? ಅದು ಅನಾರೋಗ್ಯದ ಸಂಕೋಲೆನಾ, ಒತ್ತಡದ ಸಂಕೋಲೆನಾ, ಅಥವಾ ಭಯದ ಸಂಕೋಲೆನಾ? ಉತ್ತರ ನಮ್ಮೊಳಗೇ ಇದೆ. ಮತ್ತೆ ಬದಲಾವಣೆ ಇವತ್ತಿನಿಂದಲೇ ಶುರುವಾಗ್ಬೋದು.